ದಯವಿಟ್ಟು ಅದನ್ನು ಕ್ಯಾನ್ಸಲೇಷನ್ ಮಾಡಿ. ಹಿಂಗೆ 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 ಒಂದು ಸಲ ಹಿಂಗೆ. ಗಂಗಾವತಿ ನಗರದ 5ನೇ ವಾರ್ಡ್ ಕಿಲ್ಲೆ ಏರಿಯಾದಲ್ಲಿರ್ತಕ್ಕಂಥ ಇದು ಚರಂಡಿ ನೀರು ಮತ್ತು ಮಳೆಗಾಲದಲ್ಲಿ 15 ದಿನದಿಂದ ಇದೇ ಥರ ಮಳೆಗಾಲದಲ್ಲಿ ಪ್ರತಿ ಸಲ ಮತ್ತು ವಾರ್ಡ್ ಕೌನ್ಸಿಲರ್ಗಾಯಿತು ಮತ್ತು ಅಧಿಕಾರಿಗಳಿಗಾಯಿತು ಎಲ್ಲರಿಗೂ ಹೇಳ್ತಾ ಇದ್ದೀವಿ. ಆಮೇಲೆ ಇಲ್ಲಿ ಅಂಗನವಾಡಿ ಕೇಂದ್ರ ಪಕ್ಕದಲ್ಲಿದ್ದು ಸಣ್ಣ ಸಣ್ಣ ಮಕ್ಕಳು ಓಡಾಡ್ತಾ ಇದ್ದಾರೆ. ಈ ನೀರಂತೂ ಹಸಿರು ಪಾಚಿಟ್ಬಿಟ್ಟೈತೆ. ಅಧಿಕಾರಿಗಳಿಗೆ ಹೇಳಿದರು, ಅವರು ಕೇರ್ ಮಾಡ್ತಾ ಇಲ್ಲ, ಅವ್ರು ವಾಟ್ಸಪ್ಗೆ ಹಾಕಿದ್ರು ಇಲ್ಲ. ಮತ್ತು ಮೇಲತ್ತು ಇನ್ನೊಂದು ಏನಪ್ಪ ಅಂದರೆ ಸ್ವಲ್ಪ ದಿವಸದ ಮಟ್ಟಿಗೆ ಏನಪ್ಪ ಅಂದರೆ ಕಂಕರ್ ಹಾಕೋದು, ಇಲ್ಲ ಇದು ಮೊರಮ್ ಹಾಕೋದು, ಏನಾರ ಒಂದು ವ್ಯವಸ್ಥೆ ಮಾಡ್ಬೇಕಂತಂದು ಅವರು ಕೇಳ್ಕೊಳ್ತಾ ಇದ್ದೀವಿ. TVS ಗಾಡಿ ನೋಡ್ರಿ, ಬರ್ಬೇಕಾದ್ರೆ ಪ್ರತಿಯೊಂದು ಎಲ್ಲರೂ ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ ಸಣ್ಣ ಸಣ್ಣ ಮಕ್ಕಳಾಗಲಿ ಹೇಳಿ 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 ನಮಗೆ ಭಾಳ ಬೇಜಾರಾಗ್ಬಿಟ್ಟಿದೆ. ಮುಂದೆ ಏನು ಹೇಳ್ಬೇಕಂತಂದು ಗೊತ್ತಾಗ್ತಾಯಿಲ್ಲ. ವಾರ್ಡ್ ಕೌನ್ಸಿಲರು ಸಹ ಮತ್ತು ಅಧಿಕಾರಿಗಳಿಗೆ ಹೇಳಿದರು, ಮಕ್ಕಳಿಗೆ ನಮಗೆ ಸಂಬಂಧ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಮತ್ತು ಯಾರಿಗೆ ಕೇಳಬೇಕು, ಇದಕ್ಕೆ ಹೊಣೆ ಯಾರು? ಸಾರ್ವಜನಿಕರು ಓಡಾಡ್ತಕ್ಕಂಥ ರಸ್ತೆ ಈ ಥರ ಗಲೀಜಿದ್ನಪ್ಪ ಅಂದರೆ, ಮತ್ತು ಅಲ್ಲಿ ಪೈಖಾನೆಯು ಸಹ ಮುಂದೆ ಇರ್ತಕ್ಕಂಥದ್ದು ಲೆಟ್ರಿನ್ ರೂಮು, ಅಲ್ಲೆಲ್ಲ ಕಸ ಕಡ್ಡಿ ಕ್ರಿಮಿಕೀಟಗಳು, ಈಗ ಬರ್ತಕ್ಕಂಥ ರೋಗಗಳು, ಇದಕ್ಕೆ ಜವಾಬ್ದಾರಿ ಯಾರು?
ಮಕ್ಕಳಿಗೆ ಏನಾದ್ನಪ್ಪ ಅಂದರೆ ಯಾರು ಜವಾಬ್ದಾರಿ? ನೀವು ಜವಾಬ್ದಾರಿ, ತಂದೆ ತಾಯಿಗಳು ಜವಾಬ್ದಾರಿ, ನಾವು ಜವಾಬ್ದಾರಿ. ಈಗ ಹೇಳಿದ್ರು ಕೇಳ್ತಾ ಇಲ್ಲ. ಮತ್ತು ಇದಕ್ಕೆ ಮನವಿ ಎಷ್ಟೋ ಸಲ ಸಲ್ಲಿಸಿದ್ರು ಸಹ ಅದಕ್ಕೆ ರೆಸ್ಪಾನ್ಸೇ ಇಲ್ಲ. ಆದರೂ ಮತ್ತು ಏನು DC ಕೇಳ್ಬೇಕಾ ಅಥವಾ AC ಕೇಳ್ಬೇಕಾ? ಹಾಂ, ಮತ್ತು ಈ ಮಕ್ಕಳಿಗೆ ಹೆಣ್ಮಕ್ಳು ಪರದಾಡೋದಕ್ಕೆ ಇಲ್ಲಿ ಎಲ್ಲ ಗಲೀಜಿರೋದಕ್ಕೆ ಕೇಳಿದ್ನಪ್ಪ ಅಂದ್ರೆ ಅಧಿಕಾರಿಗಳು ಕಿವಿಲಿ ಹಾಕ್ಕೊಂತ ಇಲ್ಲ. ಈ ಗಂಗಾವತಿನ ಅಭಿವೃದ್ಧಿ ಮಾಡ್ಬೇಕಂತಂದು ಅವ್ರು ಆಸೆ ಪಟ್ಟರೆ ಆ ಅಭಿವೃದ್ಧಿಗೆ ವಿರುದ್ಧವಾಗಿ ಹೋಗ್ತಾ ಇದ್ದಾರೆ ಅಂತ ಅನ್ಕೊಂಡಿದ್ದೀವಿ ನಾವು ಎಲ್ಲ ಜನ. ಅವ್ರು ಅನ್ಕೊಂತ ಇದ್ದಾರೆ ಅಭಿವೃದ್ಧಿ ಮಾಡೋಕೆ ಇವರು ಕೈ ಜೋಡಿಸ್ತಾ ಇಲ್ಲ ಅಂತಂದು ಅದೊಂದು ಭಾಳ ಮನಸ್ಸಿಗೆ ನೋವು ಉಂಟು ಮಾಡ್ತಾ ಇದೆ. ದಯಮಾಡಿ ಅವ್ರ ಅಭಿವೃದ್ಧಿಗೋಸ್ಕರ ಅವ್ರು ಏನು ಮಾಡಂತ ಹೇಳ್ತಾರೆ ತಾವುಗಳು ಮಾಡಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಸ್ಪಂದಿಸ್ಬೇಕು. ಅದ್ರಗೋಸ್ಕರ ದಯಮಾಡಿ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀವಿ, ಇದನ್ನು ಆದಷ್ಟು ಬೇಗ ಇದನ್ನು ಸರಿ ಸಮಾನ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ.